ಒಳ್ಳೇದಾಗ್ಲಿ ಸಮಯ ನ್ಯೂಸ್ಗೆ, ಇನ್ನಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನ ನೀಡ್ಲಿ.
ಲಹರ್ಜಿ, ಮೇಘನಾ ಅವರೇ, ಸಾರಾ ಗೋವಿಂದ್ ಅವರೇ, ದಯಾನಂದ್ ಅವರೇ, ಸುರೇಶ್ ಸರ್, ವೇಲು ಸರ್, ನನಗೆ ಪರಿಚಯ ಹಲವರು ಇಲ್ಲಿದ್ದೀರಾ, ಮಂಜು ಸರ್ ಕಾಣ್ತಾ ಇದ್ದಾರೆ. ಟು ಆಲ್ ಆಫ್ you, ಮೀಡಿಯಾದವರಿಗೆ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು. ಈ ತರ ಒಂದು ಹೊಸ ವಿಷಯ ಶುರು ಆದಾಗ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಎನಿಥಿಂಗ್, ಒಂದು ಹೊಸ ಆರಂಭ ಇದೆಯಲ್ಲ, ಅದು ನಿರೀಕ್ಷೆನ ಹುಟ್ಟಿಸುತ್ತೆ. ಎನಿಥಿಂಗ್ ನ್ಯೂ ಅಂದ್ರೆ ಇಲ್ಲಿವರೆಗೂ ನಡೀದಿರೋದೇನೋ ಇಲ್ಲ ಆಗುತ್ತೆ, ಏನೋ ಒಂದು ಏನೋ ಯಾವ್ದೋ ಒಂದು ಹೊಸ ನಟ ಇರ್ಬೋದು, ಹೊಸ ಡೈರೆಕ್ಟರ್ ಬಂದ್ರೆ ಅಥವಾ ಒಂದು ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ. ಆ ತರ ಈ ಸಮಯ ನ್ಯೂಸ್ ಅಲ್ಲಿ ಅದೇ ತರ ನಿರೀಕ್ಷೆ ನಮ್ಮೆಲ್ಲರಲ್ಲೂ ಹುಟ್ಟಿದೆ. So we are all waiting ಈ ಸ್ಟೋರಿ ಹೆಂಗ್ ಅನ್ಫೋಲ್ಡ್ ಆಗುತ್ತೆ ಅಂತ. ಈಗ ನೀವು ರಾಮನಗರಕ್ಕೆ ಹೋದ್ರೆ ಅಲ್ಲೊಂದು ಆಲದ ಮರ ನೋಡ್ತೀರಿ, ಅಷ್ಟು ದೊಡ್ಡ ಇಡೀ ಏರಿಯಾನೇ ಕವರ್ ಮಾಡುತ್ತೆ ಆಲದ ಮರ. ಎಷ್ಟು ದೊಡ್ಡ ಆಲದ ಮರ ಅಂತ ನೀವು ಪಕ್ಕದಲ್ಲೇ ಆ ಬೀಜಗಳೆಲ್ಲ ಮಾರ್ತಾರೆ. ಆಲದ ಮರ ಬೀಜ ನೋಡಿದ್ರೆ ಇಷ್ಟೇ ಇಷ್ಟು ಇರುತ್ತೆ ರೀ. ಈ ಒಂದು ಸಣ್ಣ ಬೀಜದಿಂದ ಇಷ್ಟು ದೊಡ್ಡದೊಂದು ಆಲದ ಮರ ಮುಂದೆ ಆಗುತ್ತೆ ಅಂತ ಯಾರು ಊಹೆನೆ ಮಾಡಕ್ಕಾಗಲ್ಲ. ಆ ತರ ಒಂದೊಂದು ಹೊಸ ಆರಂಭ. Manjunath sir, we hope this grows big, ಒಂದ್ ದೊಡ್ಡ ಆಲದ ಮರ ತರ.
ರಮೇಶ್ಗೆ ನಾವು ಅಭಿಮಾನಿ ಬಹಳ. ಆ್ಯಂಡ್ ಮೇಡಮ್ಗೆ ನಾವು ಪಿಕ್ಚರ್ ನೋಡಿದ ಒಟ್ಟು ಅಭಿನಂದನೆ. ನಮ್ಮ ಹ- ಹಳೆಯ ಸ್ನೇಹಿತರು ಸಾರಾ ಗೋವಿಂದ್ ಅವರು ಮತ್ತು ಎಂ ಎನ್ ಸುರೇಶ್ ಸಾಹೇಬ್ರೆ ಮತ್ತು ಆ, ದಯಾನಂದ್ ಸ- ದಯಾನಂದ್ ಸಾಹೇಬ್ರೆ ಮತ್ತು ಎಲ್ಲ ಬಂದಿರೋದು ಎಲ್ಲರಿಗೆ ನಮ್ಮದು ನಮಸ್ಕಾರ, ಶುಭಾಶಯಗಳು. ಆಮೇಲೆ ಈ ಸಮಯ ಅದು ಇದು ಪೋರ್ಟಲ್ ಶುರು ಮಾಡಿದಾರಲ್ಲ, ಚ- ಇದು ತುಂಬ ಯಶಸ್ವಿ ಆಗಲಿ. ಆಮೇಲೆ ಇವತ್ತಿನಿಂದ ಇವತ್ತು ಆ, ಈ ಮಾಧ್ಯಮದಲ್ಲಿ ಏನೇನು ಬಹಳ ಸಮಸ್ಯೆ ಬರ್ತಾ ಇರೋದು, ಫೇಕ್ ನ್ಯೂಸು ಎಲ್ಲ ಏನೇನು ಸಮಸ್ಯೆ ಆಗಿದೆ. ಈ ನ್ಯೂಸ್ ನಿಮ್ದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತದೆ ಅಂದ್ರೆ ಅದು ಆ ಥರ ಅನ್ಕೊಂಡಿದ್ದೀನಿ. ಆ, ಅಂದ್ರೆ ನಿಮಗೆ ಭಾಳ ಶುಭ ಆಗಲಿ, ಭಾಳ ಮುಂದೆ ಹೋಗ್ಲಿ, ಕನ್ನಡಿಗರೆಲ್ಲ ಸೇವೆ ಮಾಡಲಿ. ಆಮೇಲೆ ಒಂದು ಮಾತು ಹೇಳೋದು ಇಷ್ಟಪಡ್ತೀನಿ ಅಂದ್ರೆ, ಫಸ್ಟ್ ನಾನು ಕನ್ನಡ ಮೂವಿ ನೋಡಿದ್ದು ಭಾಳ ವರ್ಷ ಮುಂಚೆ, ಭೂತಯ್ಯನ ಮಗ ಅಯ್ಯೋ, ಭಾಳ ಮುಂಚೆ. ಅದರಲ್ಲಿ ಅದು ನೋಡ್ಕೊಂಡು ಬಹಳ ಅದ್ಭುತವಾಗಿ ಮೂವಿ ಇತ್ತು. ಅದೇ ಮೂವಿ ಹಿಂದಿನಲ್ಲಿ ಬಂತು. ಇದರಲ್ಲಿ ಟೆನ್ ಪರ್ಸೆಂಟ್ ಆ ಥರ ಕ್ವಾಲಿಟಿ ಇರಲಿಲ್ಲ. I have seen because both the movies. So ಆಮೇಲೆ ಅವ್ರ ಸಾಹೇಬ್ರ ಮೂವಿ ನೋಡಿದ್ದೀನಿ, but I can not speak much well in Kannada, but I can but ನಮ್ಮ ಇರೋ ತನಕ ಮುಂದೆನೂ ಈ ಕನ್ನಡದ ಭಾಷೆದು, ಕನ್ನಡ ನಾಡದು ಸೇವೆ ಮಾಡ್ಕೊಂಡಿರ್ತೀನಿ. ಇದಕ್ಕೆ
ನಿಮ್ಮೆಲ್ಲರಿಗೂ ನಮಸ್ಕಾರ. ಮಾಧ್ಯಮಕ್ಕೆ ಮತ್ತೆ ಕಲಾವಿದರಿಗೆ ಬಹಳ ನಂಟಿದೆ. ಒಂಥರ ಜೋಡೆತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಆ, ತುಂಬಾ ದಿನಗಳಿಂದ ಸಮಯ ನ್ಯೂಸ್ ಏನಾಗಿತ್ತು, ಸಮಯ ನ್ಯೂಸ್ ಏನಾಗಿತ್ತು, ಎಲ್ಲಿ ಹೋಯ್ತು ಅಂತೆಲ್ಲ ಯೋಚನೆ ಮಾಡಬೇಕಾದ್ರೆ ಇವತ್ತಿನ ಒಂದು ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ ಅಪ್ಗ್ರೇಡ್ ಆಗ್ತಿತ್ತು. ಸೊ ಈಗ ಅಪ್ಗ್ರೇಡ್ ಆಗಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಬಂದಿದೆ. ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ನಮಗೆ ಎಸ್ಪೆಷಲಿ ಚಿತ್ರರಂಗದಲ್ಲಿರೋರಿಗೆ ಹಲವಾರು ನ್ಯೂಸ್ ಚಾನೆಲ್ಸ್ ಬಂದಷ್ಟು ನಮಗೆ ಹೆಮ್ಮೆ ಆ್ಯಂಡ್ ನಮಗೊಂದು ರೀತಿಯ ಏನಂತೀರ ಆನೆ ಬಲ ಇದ್ದಂಗೆ. ಆಮ್, ರೂಪಿಕಾ ಅವ್ರು ಹೇಳ್ತಿದ್ರು, ಸಮಯ ಎಲ್ರಿಗೂ ಸರಿಯಾಗಿದ್ದಾಗಲೇ ಎಲ್ಲ ಚೆನ್ನಾಗಾಗೋದು ಅಂತ. ಆದ್ರೆ ಇವತ್ತು ಸಮಯ ನ್ಯೂಸ್ ನೋಡಿದಾಗ ಯಾವಾಗಲೂ ಒಂದೇ ಥರ ಇರಲ್ಲ, ಒಂದು ರೀತಿ ಕತ್ಲಾಗಿರತ್ತೆ, but end of the tunnel light ಇದ್ದೇ ಇರತ್ತೆ. ಅದಕ್ಕೆ ಇವತ್ತು upgraded version of Samaya News is an example ಅಂತಾನೆ ಹೇಳ್ಬೋದು. ಆ, ಸಮಯ ನ್ಯೂಸ್ ತಂಡಕ್ಕೆ ಒಳ್ಳೇದಾಗ್ಲಿ, all the very best. Manjunath sir, Balaji sir, thank you so much. ಇಂಥ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಈ ಫ್ಯಾಮಿಲಿಗೆ ನಮ್ಮನ್ನೆಲ್ಲ ಕರೆದು ಈ ಒಂದು ಖುಷಿ ಸಂಭ್ರಮನ ಹಂಚ್ಕೊಳ್ಳೋಂಥ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಆಮ್, ಸಮಯ ನ್ಯೂಸ್ ಚಾನೆಲ್ ಎಲ್ಲರ ಹೃದಯದಲ್ಲಿ ಸದಾ ಚಿರಂಜೀವಿಯಾಗಿರಲಿ.
ಒಂದು ಅಣ್ಣ ಅವ್ರದ್ದು ಪುನೀತ್ ಅವ್ರದ್ದು ಕಾರ್ಯಕ್ರಮ ಇತ್ತು. ವೇದಿಕೆಯಲ್ಲಿ ಇದ್ಮೇಲೆ ಇನ್ನು ಇಳಿಯೋಕ್ಕಾಗಲ್ಲ, ಹೇಳ್ದೆ ಸ್ವಲ್ಪ ದಯಮಾಡಿ ಕಳಿಸ್ಕೊಡಿ. ಸ್ನೇಹಿತರು ಬಾಲಾಜಿ ಅವರು ಭಾಳ ಮೂವತ್ತೈದು ಮೂವತ್ತಾರು ವರ್ಷದಿಂದ ನಮ್ಮ ಸ್ನೇಹಿತರು. ಅವ್ರದ್ದು ಇವತ್ತು ಡಿಜಿಟಲ್ ಚಾನೆಲ್ ಓಪನ್ ಆಗ್ತಾ ಇದೆ, ಕಳ್ಸ್ಕೊಡಿ ಅಂದ್ರೆ ಕಳ್ಸಿಕೊಟ್ರು. ಇಮಿಡಿಯೇಟಾಗಿ ಬಂದೆ ನಾನು, ಯಾಕಂದ್ರೆ ನಾನು ಟೈಮ್ ಅಂದ್ರೆ ಹತ್ತು ನಿಮಿಷ ಮುಂಚೆ ಇರ್ತೀನಿ. ಆ, ಇವತ್ತು ತಡವಾಗಿ ಬಂದಿದ್ದಕ್ಕೆ Balaji sir, I am so sorry. So ಸಮಯ ಇದು ಮುಂಚೆನೇ ಸಮಯ ಚಾನೆಲ್ ಇತ್ತು, ಇದು ಅಪ್ಗ್ರೇಡ್ ವರ್ಷನ್ ಡಿಜಿಟಲ್ ಅಲ್ಲಿ ಬಂದಿದೆ. ಈ ಜಗತ್ತೇ ಡಿಜಿಟಲ್ ಡಿಜಿಟಲೈಸೇಷನ್ ಆಗ್ಬಿಟ್ಟಿದೆ ಇವಾಗ. ರಮೇಶ್ ಸರ್ ಕರೆಕ್ಟ್ ಅಲ್ಲ? What ever it is, ಇವಾಗೆಲ್ಲ ಡಿಜಿಟಲ್ಲೇ. So I wish you all the best sir. ಮೂವತ್ತು ವರ್ಷದಿಂದ ಒಂದು ಸಂಸ್ಥೆ ಕೆಲಸ ಮಾಡಿ ಸೂಪರ್ ಸಕ್ಸಸ್ ಮಾಡಿದ್ರಿ. ಸೊ ನಿಮಗೋಸ್ಕರ ನೀವು ಮಾಡ್ತಾ ಇದ್ದೀರಿ, ಇದು ನಿಮಗೋಸ್ಕರ ನಿಮ್ಮ ಜೊತೆಲಿ ಎಲ್ಲ ಇರ್ತೀವಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಚಾನೆಲ್ ಕೂಡ Balaji sir, Manja sir, you are together ಅಲ್ಲ. So I wish you all the best. ಆ ಚಾನೆಲ್ಗೂ ಒಳ್ಳೇದಾಗಲಿ, ಇಡೀ ಚಿತ್ರರಂಗ ಜೊತೆಲಿರುತ್ತೆ. ಬಾಲಾಜಿ ಅವರು ಭಾಳ ಮಾಡಿದ್ದಾರೆ ಚಿತ್ರರಂಗಕ್ಕೆ ಆ ಟೈಮಲ್ಲಿ. ಇವಾಗ ಅದೇ ಚಿತ್ರರಂಗ ಬೆನ್ನೆಲುಬಾಗಿ ನಾವು ನಿಂತ್ಕೋತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಬೇಲೂರು ಮಾತಾಡ್ತಾ ಮೂವತ್ನಾಲ್ಕು ವರ್ಷ ಮೂವತ್ತೈದು ವರ್ಷದ ಸ್ನೇಹ ಅಂತ ಹೇಳಿದ್ರು. ನಂದು ಹೆಚ್ಚು ಕಮ್ಮಿ ಎಷ್ಟು ವರ್ಷ ನಿನಗೆ? ಐವತ್ತೇಳು. ನಾನು ಸುಮಾರು ನಂದು ನಲವತ್ತೈದು ವರ್ಷದಿಂದ ನಾವಿಬ್ಬರು ಜೊತೆಲಿ ಬೆಳೆದವರು, ಒಂದೇ ಏರಿಯಾದಲ್ಲಿ, ಅಕ್ಕಪಕ್ಕದ ಮನೆ. ನನಗೆ ಇವತ್ತು ಭಾಳ ಅಚ್ಚುಕಟ್ಟಾಗಿ ಒಂದು ಚಿಕ್ಕ ಜಾಗದಲ್ಲಿ ಈ ಒಂದು ಸಮಯ ಚಾನೆಲ್ನ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಬಹುಶಃ ನಿನ್ನ
ಕೇಳಿಸ್ತಾ ಇದೆಯಾ? ಸೊ ನಮಸ್ತೆ ಎಲ್ರಿಗೂ. ಬಹುತೇಕ ಮಂದಿಗೆ ಗೊತ್ತಿಲ್ಲ, ಇ ಟಿ ವಿ ಕನ್ನಡದ ಮೊದಲನೇ ಮುಖ್ಯಸ್ಥ ನಾನು ಅನ್ನೋದು.
ಯಾಕೆಂದ್ರೆ ನಾವು ಜಾಸ್ತಿ ಆಕ್ಚುಲಿ ಬೆರೆಯೋದೇ ಇಲ್ಲ. ನಾನಾಯ್ತು, ನನ್ನ ತಂಡ ಆಯ್ತು, ನನ್ನ ಕೆಲಸ ಆಯ್ತು. ಅದು ಬಿಟ್ಟು ಅವರನ್ನು ಪರಿಚಯ ಮಾಡ್ಕೋ, ನೆಟ್ವರ್ಕಿಂಗ್ ಮಾಡ್ಕೋ, ರ್ಯಾಪೋ ಬಿಲ್ಡ್ ಮಾಡು, ಅದು ನಮಗೆ ಬರಲೇ ಇಲ್ಲ. ಇದು ನಂಬರ್ ಒನ್. ನಂಬರ್ ಟು, ಉದಯ ಅಂತ ಏನು ಬಾಲಾಜಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆ ಉದಯ ಬಾಲಾಜಿಗೆ ಫಸ್ಟ್ ರೈವಲ್ಲು ಇ ಟಿ ವಿಯಲ್ಲಿ ನಾನಿದ್ದಾಗಲೇ. ಸೊ ಉದಯನ ಹೇಗೆ ಮುಗಿಸ್ಬೇಕು ಅಂತ ರಾತ್ರಿಗಳು ದುಡ್ದವ್ರು ನಾವು. ಆಮೇಲೆ ಅಲ್ಲ, that's how life turns. Okay, so ಆಗ ರಾಮೋಜಿರಾವ್ ಅವರ ಬಲಗೈ ಬಂಟನಾಗಿ ನಾ ಇವತ್ತು ಏನೇ ಇದ್ರು ಕೂಡ ರಾಮೋಜಿರಾವ್ ಅವರ ಅವ್ರನ್ನ ಮರೆತು ನಾವೇನು ಬದುಕಂಗೇ ಇಲ್ಲ, ಮಾತಾಡೋಂಗೂ ಇಲ್ಲ. ಸೊ ಅವ್ರು ಹೇಗೆ ಇಲ್ಲಿಯ ಕಲಾನಿಧಿ ಮಾರನ್ ಅಥವಾ ವಿಜಯ್ ಕುಮಾರ್ ಅವ್ರಿಗೆ ಆತ್ಮೀಯರಾಗಿದ್ರು, ಆ ರೀತಿ ರಾಮೋಜಿರಾವ್ ಅವರ ಬಲಗೈ ಬಂಟನಾಗಿ ನ್ಯೂಸ್ನ ಬಹಳ ಫೋಕಸ್ ಮಾಡಿ. See, E T V is the only organisation which I should claim that which always lived up to the ideals and values. And ನ್ಯೂಸ್ಗೆ ರಾಮೋಜಿರಾವ್ ಅವ್ರು ಕೊಟ್ಟಂತ ವ್ಯಾಲ್ಯೂ ಏನಿದೆ, ಆ ಸ್ಕೂಲ್ ಆಫ್ ಥಾಟ್ ಏನಿದೆ, ಅದು ನಮ್ಮ ಮೈಯಲ್ಲಿ ಎಷ್ಟು ಮಟ್ಟಕ್ಕೆ ಅದು ಊರ್ಬಿಟ್ಟಿದೆ ಅಂದ್ರೆ, ನಾನು ಅದಾದ್ಮೇಲೆ ಅಸಿಸ್ಟೆಂಟ್ ಕಮಿಷನರ್ ಕೂಡ ಆದೆ. ಅದಾದ್ಮೇಲೆ ಇವತ್ತು ನಾನು ಸರ್ವಿಸಲ್ಲಿ ಇದ್ದಿದ್ರೆ ಜಾಯಿಂಟ್ ಕಮಿಷನರ್ ಇರ್ಬೋದಿತ್ತು. ಬಟ್ ಆ ಜಾಯಿಂಟ್ ಕಮಿಷನರ್ ಅಂತದ್ದು ಆ ಪತ್ರಿಕೋದ್ಯಮ ಅನ್ನೋದು ಯಾವ ರೀತಿಯಲ್ಲಿ ನಿಮ್ಮನ್ನು ಆಕರ್ಷಿಸುತ್ತೆ ಅಂದ್ರೆ, ಅದು ಪವಿತ್ರವಾದ ಪತ್ರಿಕೋದ್ಯಮ. ನೀನು ಅದನ್ನ ಅನುಭವಿಸಿದ್ದೆ ಆದ್ರೆ ಅದು ಕೊಡೋಂಥ ಒಂದು ಸಂತೋಷ ಇದೆಯಲ್ಲ, ಒಂದೊಂದು ಸಣ್ಣ ಸಣ್ಣ ವಿಚಾರಗಳು, ಒಂದು ಸಣ್ಣ ಸಣ್ಣ ನೋವುಗಳಿಗೆ ನೀವು ಸ್ಪಂದಿಸಿದಾಗ ಅಲ್ಲಿ ಸಿಗುವಂಥ ಫಲಿತಾಂಶ ಇದೆಯಲ್ಲ, I tell you, ಡಾಕ್ಟರ್ಗಿಂತ ದೊಡ್ಡ ಪೋಸ್ಟ್ ಯಾವುದು ಅಂತ ಕೇಳಿದ್ರೆ ಜರ್ನಲಿಸ್ಟ್ ಅಂತೀನಿ ನಾನು.